ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆರಾಮಿದ್ದೀರಿ ಮೇಡಮ್?
ಹಾಂ, ಸ್ವಲ್ಪ.
ಪರವಾಗಿಲ್ಲ ಮೇಡಮ್.
ಹಾಂ
ಈ ವಿಷಯ ಏನ್ ನಡೀತದೆ ಮೇಡಮ್ ಗ್ರಾಮ ಪಂಚಾಯತಿಯಲ್ಲಿ?
ಸರ್, ಆ್ಯಕ್ಚುಲಿ PDO Upar Hanumanthappa sir ಬಹಳ ದಿವಸದಿಂದನೂ ಹೀಗೆ ಟಾರ್ಚರ್ ಕೊಡ್ತಿದ್ರು ಸರ್, ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ರು. ವಾರದಾಗ 2 ಸತಿ ಅವ್ರಿಗೆ ಯಶವಂತ ನಗರ್ ಮತ್ತು ನರಸಿಂಗಪುರ 2 ಪಂಚಾಯತಿ ಅಂತ ಎರಡು ಇತ್ತು. ಇಲ್ಲಿ ವಾರಕ್ಕೆ 2 ದಿವಸ ಅಷ್ಟೇ ಬರ್ತಿದ್ರು. ಬಂದರೂ ಕೂಡ ಯಶವಂತ ನಗರ್ ಕೆಲಸನೇ ಮಾಡ್ತಾ ಇರ್ತಿದ್ರು. ಇವ್ರು ಬಂದು ಈಗ ಏಪ್ರಿಲಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಸರ್. ಬಂದಾಗಿಂದ ಒಂದು ಕೆಲಸ ಕೂಡ ನಾವು ಯಾವುದೇ ಕೆಲಸ ಮಾಡಿಲ್ಲ. ಮುಂಚೆ ಕರಿಯಪ್ಪ ಸರ್ PDO ಇದ್ದಾಗ ಎಷ್ಟು ಫಾಸ್ಟಾಗಿ ನಮ್ಮದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ವಿ ಸರ್. ಇವ್ರು ಬಂದಾಗಿಂದ ಬರ್ತಾರೆ, ಅಲ್ಲಿ ಯಶವಂತ ನಗರದವ್ರು ಯಾರೋ ಕೆಲಸ ಮಾಡೋರು ಸರಿ ಇಲ್ಲ ಅಂತೇಳಿ ಗಣೇಶರ ಹತ್ರ ಅಲ್ಲಿಂದ ಎಲ್ಲ ಕೆಲಸ ಮಾಡ್ತಾ ಕುಂತಿರ್ತಾರೆ. ಹೀಗೆ ಸರ್ ನಾನು ಕೇಳಿದಾಗೆ ನೀವು ಯಾಕೆ, ನೀವೇನು ಮಾತಾಡ್ತೀರಾ, ನಾನು ನೀವು ಹಂಗೆ ಹೇಳ್ತೀರಾ, ನಾನು ಯಶವಂತ ನಗರದೇ ಮಾಡ್ತೀನಿ, ನಾನು ಇಲ್ಲಿಂದೇ ಮಾಡ್ತಿರೋದು ಅಂತ ಸುಮ್ಮನೆ ಸುಮ್ಮನೆ ಎಲ್ಲ ಹೇಳಿ ಹಾಗೆ ತಳ್ದಾಕ್ತಿದ್ರು ಸರ್. ನಾನು ಹೋಗಲಿ, ಯಾವುದಾದ್ರೂ ಅರ್ಜೆಂಟ್ ಕೆಲಸ ಇರ್ಬೇಕೇನೋ ಅದಕ್ಕೆ ಮಾಡ್ತಿರ್ತಾರೆ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಇವತ್ತೇನಾಯ್ತಂದರೆ ಹಿಂಗೆ ಸ್ವಲ್ಪ ಅವಾಚ್ಯ ಶಬ್ದಗಳಿಂದ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀನು ಕುತ್ಕೋ, ಕುತ್ಕೊಂಡು ಮಾತಾಡು, ನೀನಂಥ PDO, ನೀನಂಥ ಅಧ್ಯಕ್ಷರಿಗೆ ನಾನು ಎಷ್ಟು ಜನ ನೋಡೀನಿ, ನೀನಂಥ ಅಧ್ಯಕ್ಷರಿಗೆ ನಾನು ಇಲ್ಲಿವರೆಗೂ ನೋಡಿಲ್ಲ, ಹಂಗೆ ಹಿಂಗೆ ಮಾತಾಡಿದ್ರು. ನನ್ನಂಥ ಅಧ್ಯಕ್ಷರಿಗೆ ನೋಡಿಲ್ಲ ಅಂದರೆ ನಾನು ಏನು ಮಾಡಿದ್ದೀನಿ ಹೇಳ್ರಿ, ನಾನು ಏನು ತಪ್ಪು ಕೆಲಸ ಮಾಡಿದ್ದೀನಿ ಹೇಳ್ರಿ, ನನ್ನಂಥ ಅಧ್ಯಕ್ಷರಿಗೆ ನೀವು ನೋಡಿಲ್ಲ ಅಂತ ಹೆಂಗೆ ಹೇಳಿದ್ರಿ ಹೇಳ್ರಿ ಅಂದರೆ, ನಿನ್ನಂಥವ್ರು ನೋಡೀನಿ, ನಿಮ್ಗೇನು ಹೇಳೋದು ಅವಶ್ಯಕತೆ ಇಲ್ಲ ಸರ್. ಲಾಸ್ಟ್ ಟೈಮ್ ಬಲ್ಬ್ ಅದೆಲ್ಲ ತರಿಸಿದ್ರು ಸರ್. ನನ್ನ ಹತ್ರ ಚೆನ್ನಾಗಿ ಕಂಪ್ನಿ ಬಲ್ಬ್ ತರಿಸ್ತೀನಿ ಅಂತ ಹೇಳಿ ಲೋಕಲ್ ಬಲ್ಬ್ ತರಿಸಿದ್ರು. ನಾನು ಹೋಗಿ ವೆರಿಫೈ ಮಾಡಿದಾಗ ಗೊತ್ತಾಯಿತು. ನಾನಂದೆ ಇದು ಬಿಲ್ ಮಾಡಲ್ಲ, ನೀವು ಫಿಲಿಪ್ಸ್ ತರಿಸ್ತೀನಿ ಅಂತಿದ್ರೆ ಫಿಲಿಪ್ಸ್ ಬಲ್ಬ್ ತರಿಸಿದ್ರೆ ನಾನು ಅವಾಗೇ ಬಿಲ್ ಮಾಡ್ತೀನಿ ಅಂತ ಹೇಳಿದೆ. ಅದು ಸಿಟ್ಟಿಟ್ಕೊಂಡು ಇವತ್ತು ಚಪ್ಪಲಿ ತೊಗೊಂಡು ಹೊಡಿತೀನಿ, ನಾನು ಆ ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂದಿದ್ದಕ್ಕೆ ನಾನು ಕೈದೊಳಗೆ ನಾನು ಚಪ್ಪಲಿ ಹಿಡ್ಕೊಂಡೆ ಸರ್. ಹಿಡ್ಕೊಂಡು ಅವ್ರ ಮೇಲೆ ಎಸೆದೆ ಸಿಟ್ಕೊಂಡು. ಯಾಕಂದರೆ ಈಗ ಒಂದು ಮಹಿಳೆಯಾಗಿ ನಾನು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಮಹಿಳೆ ಆಗಿದ್ದೀನಿ ಅಂದರೆ, ಈಗ ನನಗೆ ಅಂದಿದ್ದಾರೆ ಅಂದರೆ ಎಲ್ಲ ಮಹಿಳೆಯರಿಗೆ ಅಂತಂಗೆ ಅರ್ಥ ಸರ್. ಅದು ಒಂದು ಮಹಿಳೆಗೆ ನೀನು ಯಾವ ಥರ ಮಾತಾಡಬೇಕು, ಯಾವ ಥರ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತಂದರೆ ನಾನು ಚಪ್ಪಲಿ ಹಿಡ್ಕೊಂಡೆ ಸರ್. ಅದಕ್ಕೆ ನಾನು ಚಪ್ಪಲಿ ತೊಗೊಂಡು ಹೊಡಿತೀನಿ, ಇಲ್ಲಿಂದ ಹೋಗು ಅಂತ ಅಂದೆ ಸರ್. ಅದಕ್ಕೆ ನೀನು ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂದಿಲ್ಲ, ನೀನು ಹೊಡಿ, ನಾನು ಹೊಡೆದ್ಮೇಲೆ ನಾನು ಇಲ್ಲಿಂದ ಹೋಗೋದು, ಅಲ್ಲಿವರೆಗೂ ಹೋಗೋದಿಲ್ಲ ಅಂತ ನಾನು ಅಲ್ಲೇ ಕುತ್ಕೊಂಡೆ ಸರ್. ಆವಾಗ ನನಗೆ ಆ ಟೆನ್ಷನ್ ಒಳಗೆ ಇದರೊಳಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಸರ್. ಅದಕ್ಕೆ ಇಲ್ಲಿ ಹಾಸ್ಪಿಟಲ್ಗೆ ಬಂದೆ.
ಮೇಡಮ್, ಅವ್ರು ನಿಮ್ ಗ್ರಾಮ ಪಂಚಾಯತಿಗೆ ಎಷ್ಟು ದಿನಕ್ಕೆ ಒಂದ್ಸತಿ ಬರ್ತಾರ ಮೇಡಮ್?
ಸರ್ ಆ್ಯಕ್ಚುಲಿ ಇರೋದೇನಂದರೆ ಒಂದು ದಿವಸ ಯಶವಂತ ನಗರ, ಒಂದು ದಿವಸ ನರಸಿಂಗಪುರ ಅಂತ ಇರೋದು. ಅವರು ವೀಕ್ಲಿ 2 ದಿವಸ ಅಷ್ಟೇ ಬರ್ತಾರೆ ಸರ್. ಅಲ್ಲಿ ಇದ್ದೀನಿ, ಅದು ಮೀಟಿಂಗು, ಇದು ಮೀಟಿಂಗು, ಅಲ್ಲಿ ಗ್ರಾಮ ಸಭೆ ಹಿಂಗೆ ಹೇಳ್ತಾ ವಾರದಾಗ 2 ದಿವಸ ಬರೋದು ಸರ್ ಅವರು. ಯಾಕಂದ್ರೆ ಅವ್ರದ್ದು ಅಟೆಂಡೆನ್ಸ್ ಇರುತ್ತೆ ಸರ್, ನೀವು ಅದು ಕೂಡ ಚೆಕ್ ಮಾಡಿ ನೋಡಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇರೋದೇನಂದರೆ ಒಂದು ದಿವಸ ಯಶವಂತ ನಗರ, ಒಂದು ದಿವಸ ನರಸಾಪುರ ಅಂತ ಬರಬೇಕು ಅವರು. ವಾರದಾಗ 2 ದಿವಸ ಬರ್ತಾರೆ ಸರ್. ಬಂದರೂ ಕೂಡ ಅಲ್ಲಿಂದ ಯಶವಂತ ನಗರದ ಕೆಲಸ ಮಾಡ್ತಾ ಇರೋದು. ಯಾರು ಬಂದ್ರೂ ಸರಿ ಸ್ಪಂದಿಸೋದಿಲ್ಲ, ಅವ್ರ ಲ್ಯಾಪ್ಟಾಪ್ನಾಗ ಅದೇ ಕೆಲಸ ಮಾಡ್ತಾ ಇರ್ತಾರೆ. ನಾವು ಮುಂದೆ ಹಾಗೆ ಕುತ್ಕೊಂಡಿರ್ತೀವಿ ಸರ್ ಸರ್ ಅಂತ, ಹಾಂ ಸ್ವಲ್ಪನೂ ರೆಸ್ಪಾನ್ಸೇ ಮಾಡೋದಿಲ್ಲ ಸರ್. ಹಾಂ ಆಯ್ತು ರೀ, ಸ್ವಲ್ಪ ಬ್ಯುಸಿ ಇದ್ದೀವಿ, ಸ್ವಲ್ಪ ವೇಟ್ ಮಾಡಿರಿ ಅಂತ ಯಾವಾಗಲೂ ಹಿಂಗೆ ಹೇಳ್ತಾರೆ ಸರ್.
ಮೇಡಮ್, ಈಗ ನೀವು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅದರಾಗೂ ಮಹಿಳೆಯರು ಅನ್ಲಿದ್ದಂಗೆ ಅವರು ಏನ್ ಪದ ಬಳಸಿದ್ರು ಮೇಡಮ್?
ನಿನ್ಗೇನು ಹೇಳೋದು, ನೀನು ಕುತ್ಕೊಂಡು ಮಾತಾಡೋದೇ ಸರ್, ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂತ ಸರ್. ಅದು ನನಗೆ ಭಾಳ ಬೇಜಾರಾಯಿತು ಸರ್. ಅದಕ್ಕೆ ನಾನು ಚಪ್ಪಲಿ ತೊಗೊಂಡು ಅವ್ರ ಮೇಲೆ ಎಸೆದೆ, ಹೇಳು ನನಗೆ ಹೇಳೋದು ನೀನು
ಈ ಅಭಿವೃದ್ಧಿ ಅಧಿಕಾರಿ ಈ ರೀತಿ ದರ್ಪ ತೋರ್ಲಿಕ್ಕೆ ಕಾರಣ ಏನಂತ ಹೇಳ್ತೀರಿ?
ನನಗೂ ಅದೇ ಗೊತ್ತಾಗ್ತಿಲ್ಲ ಸರ್. ಅವ್ರದ್ದು ಏನು, ನಾನು ಅದೇ ಕೇಳ್ತೀನಿ ಸರ್, ಪ್ರಾಬ್ಲಮ್ ಅಂದರೆ ನಾನು ಎಷ್ಟೇ 2-3 ಸತಿ ಅವ್ರಿಗೆ ಮೀಟಾಗಿ ಮಾತಾಡ್ತೀನಿ ಸರ್, ಪ್ರಾಬ್ಲಮ್ ಏನು ಹೇಳಿ, ನನ್ನಿಂದ ಏನಾದರೂ ತಪ್ಪಾಗಿದೆನಾ? ನಮ್ಮಿಬ್ಬರ ಸಲುವಾಗಿ ನಮ್ದು ಯಾವ ಅಭಿವೃದ್ಧಿ ಕೆಲಸಗಳು ನಮ್ಮ ನರಸಿಂಗಪುರದಾಗ ಆಗ್ತಿಲ್ಲ. ಮುಂಚೆ PDO ಇದ್ದಾಗ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ಕೊಂಡು ಬಂದ್ವಿ ನಾವು. ಇವಾಗ ನೀವು ಬಂದು ಏಪ್ರಿಲಿಗೆ ಒಂದು ವರ್ಷ ಆಯಿತು, ಇನ್ನೂ ಯಾವುದಾದ್ರೂ ಒಂದು ವರ್ಕ್ ಆಗಿದೆ ಅಂತ ತೋರಿಸ್ರಿ ಸರ್. ಯಾವುದೂ ವರ್ಕ್ ಆಗಿಲ್ಲ ಸರ್. ಅದೇ ಈ ಪ್ರಾಬ್ಲಮ್ ಏನಿದೆ ಅವರು ಓಪನ್ ಆಗಿ ಹೇಳ್ತಿಲ್ಲ ಸರ್. ಅವರು ಕೇಳಿದ್ರೆ ಅಂತಾರೆ ನನಗೂ ಇಷ್ಟ ಇಲ್ಲ ಇಲ್ಲಿ ಕೆಲಸ ಮಾಡೋದು, ನೀವು MLA ಹತ್ರ ಹೋಗಿ ಚೇಂಜ್ ಮಾಡಿಸಿ ಅಂತ ಹೇಳಿ ಹೇಳ್ತಾರೆ. ಇಷ್ಟ ಇಲ್ಲ ಅಂದರೆ ಎದಕ್ಕೆ ಇರ್ತೀರಾ ನೀವು ಹೇಳ್ರಿ, ನನಗೆ ಇಲ್ಲಿ ಮಾಡೋಕೆ ಇಷ್ಟ ಇಲ್ಲ, ನಾನು ಯಶವಂತ ನಗರಿಗೆ ಹಾಕ್ರಿ, ಬೇರೆದವ್ರಿಗೆ ಯಾರಿಗಾದ್ರೂ ಹಾಕ್ತಾರೆ ಅಂದ್ರೂ ಅವರು ನನಗೆ ಇಲ್ಲಿ ಇಷ್ಟನೇ ಇಲ್ಲ ಅಂತ ಹೇಳ್ತಾರೆ ಸರ್. ಇಷ್ಟ ಇಲ್ಲ ಅಂದರೆ ಎದಕ್ಕೆ ಮಾಡ್ತೀರಾ, ಬೇಡ, ಬೇರೆದವ್ರು ಬೇರೆ ಕಡೆ ಹೋಗಿ ಅಂತ ನಾನು 2-3 ಸತಿ ಕೇಳಿದಾಗ ಅದೇ ಆನ್ಸರ್ ಹೇಳಿದ್ರು ಸರ್.
ನೀವು ಯುವ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಮೇಡಮ್ ಇದ್ರ ಸಂಬಂಧ?
ಹಾಂ, ಭಾಳ ಸತಿ ತಂದಿದ್ದೀವಿ ಸರ್.
ಹ್ಮ್
ಎಲ್ಲ ಮೆಂಬರ್ ಕೂಡ ಲೆಟ್ರ್ ಒಳಗೆ ಸೈನ್ ಮಾಡಿಸಿ ಎಲ್ಲ ಮೆಂಬರು ಹೋಗಿ ಕೊಟ್ಟು ಬಂದಿದ್ದೀವಿ.
ಹ್ಮ್
ಆದರೂ EO sir ಒಂದು ಆ್ಯಕ್ಷನ್ ಕೂಡ ತಗೊಂಡಿಲ್ಲ.
ಹ್ಮ್
ಒಂದ್ಸತಿ ನಾನು EO ಸರ್ಗೂ ಕಾಲ್ ಮಾಡಿದ್ದೆ.
ಹ್ಮ್
ನಾನೇನಂದೆ, ಮುಂಚೆ ಸರ್ ಎಷ್ಟು ದಿವಸ ಆಯಿತು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ನಾವು ಬಂದಾಗಿಂದ ಬರೀ ಯಶವಂತ ನಗರ್ ಕೆಲಸ ಮಾಡ್ತಾರೆ, ಇಲ್ಲಿ ಒಂದು ಕೆಲಸ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮೆಂಬರ್ ಕೂಡ ಸೈನ್ ಮಾಡಿ ನೀವು ಲೆಟ್ರ್ ಕೂಡ ಕೊಟ್ಟಿದ್ದಾಯಿತು, ಇನ್ನವರೆಗೂ ಯಾಕೆ ನೀವು ಕ್ರಮ ತಗೊಂತಿಲ್ಲ?
ಹ್ಮ್ ಹ್ಮ್
ಏ PDO ಯಾರೂ ಇಲ್ಲ ರೀ, ನೀವು ಇನ್ನೊಂದು 4-5 ತಿಂಗಳು ತಾಳ್ಕೋಬೇಕು. ನಾನಂದೆ ಮತ್ತು ಮುಂಚೆ ಇದ್ದಾಗೆ ಒಂದೊಂದು ತಿಂಗಳಿಗೆ ಒಬ್ಬೊಬ್ಬರು PDO change ಆಗ್ತಿದ್ರು ಸರ್.
ಹ್ಮ್
ಆವಾಗಲೇ ಇದೇ ಪ್ರಾಬ್ಲಮ್ ಇತ್ತು, PDO ಯಾರೂ ಇರಲಿಲ್ಲ.
ಹ್ಮ್
ಅಂದ್ರೂ ನೀವು PDO change ಮಾಡಿಲ್ಲ. ಒಂದು ತಿಂಗಳಿಗೆ ನಾನು ಬೇಕಾದ್ರೆ ಲಿಸ್ಟ್ ತೊಗೊಂಡು ಬರ್ತೀನಿ, ನೀವು ಎಷ್ಟು ಜನ PDO change ಮಾಡಿದ್ದೀರಾ, ಇವಾಗ ನಮ್ಗೆ ಯಾಕೆ ಹಿಂಗೆ ಮಾಡ್ತೀರಾ? ಹೌದು, ಇವ್ರು ಕೆಲಸ ಮಾಡ್ತಿದ್ದಾರೆ, ಬಂದು ಏನಾದರೂ ಅಭಿವೃದ್ಧಿ ಕೆಲಸಗಳು ಆಗ್ತಿದಾವೆ ಅಂದರೆ ನಾನು ಯಾವಾಗಲೂ ನಿಮ್ಮ ಹತ್ರ ಬರ್ತಿರ್ಲಿಲ್ಲ. ಬಂದು ಬರೀ ಯಶವಂತ ನಗರ್ ಕೆಲಸ ಮಾಡ್ತಾ ಇರ್ತಾರೆ, ಅವ್ರದ್ದು ಏನೋ ಲ್ಯಾಪ್ಟಾಪ್ನಾಗ ಕೆಲಸ ಮಾಡ್ತಾ ಇರ್ತಾರೆ ನೋಡ್ರಿ ಅನ್ನೋದು. ಇಲ್ಲ ನಿಮ್ದು ಏನೈತೆ ಇಲ್ಲಿ ಬಂದು ಮಾತಾಡ್ರಿ, ನಾನು ಫೋನ್ನಾಗ ಮಾತಾಡೋದಿಲ್ಲ ಅಂದರು ಸರ್. ಸರಿ, ನಾನು ನೀವು ಎಷ್ಟು ಜನ PDO change ಮಾಡಿದ್ರೆ ಅದೆಲ್ಲ ವಿತ್ ಪ್ರೂಫ್ ತೊಗೊಂಡು ಸರ್ ಹೇಳಿ, ಯಾರ ಹತ್ರ ಹೋದರೂ ಏನು ಕ್ರಮ ತೊಗೊಂತಿಲ್ಲ, ಎಲ್ಲೂ ಹೋಗೋದು ಬೇಡ, ಏನು ಮಾಡ್ತಾರೋ ಮಾಡಲಿ ಬಿಡ್ರಿ ಅಂತ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ಸರ್.
ಇದು ಈ ವಿಷಯ ನಿಮ್ಮ MLA ಗಮನಕ್ಕೆ ಏನಾದ್ರು ತಂದಿದ್ರು?
ಹಾಂ, ಅವ್ರ ಗಮನಕ್ಕೂ ತಂದಿದ್ದೀನಿ ಸರ್.
ಅವ್ರು ಏನ್ ಹೇಳಿದ್ರು ಮೇಡಮ್?
ಅವರು ಅದೇ ಸ್ವಲ್ಪ ವೇಟ್ ಮಾಡಮ್ಮ, ಯಾರು PDO ಇಲ್ಲ, ನೋಡೋಣ PDOs ಯಾರಾದರೂ ಬಂದರೆ ಚೇಂಜ್ ಮಾಡ್ತೀನಿ, ಸ್ವಲ್ಪ ದಿನ ತಾಳು ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್ ಈಗ ಈ ಘಟನೆ ಬಗ್ಗೆ ತಾವೇನಾದ್ರು ಪೊಲೀಸ್ ಠಾಣೆಗೆ ದೂರ ಏನಾದ್ರು ಕೊಡ್ತಾ ಇಲ್ವಾ?
ಹಾಂ ಸರ್, ಕೊಡ್ತಿದ್ದೀನಿ ಸರ್.
ಹ್ಮ್.
ಯಾಕಂದರೆ ಸರ್ ನೀವು ಹಿಂಗೆ ಬಿಟ್ಟರೆ ಇವಾಗ ನನಗಂತಾರೆ ನಾಳೆ ಇನ್ನೊಬ್ಬ ಮಹಿಳೆಗೂ ಹೊಡೆಯೋ ಚಾನ್ಸಸ್ ಇರುತ್ತೆ, ಅನ್ನೋ ಚಾನ್ಸಸ್ಸು ಇರುತ್ತೆ. ಒಂದು ಸ್ವಲ್ಪ ಆದರೂ ಅವ್ರಿಗೆ ಒಂದು ಮಹಿಳೆಗೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಬೇಕಲ್ಲ ಸರ್. ಈಗ ನಾನು ಸುಮ್ಮನೆ ಆದಂದರೆ ಹೆಣ್ಮಕ್ಳು ಇಷ್ಟೇ ಅನ್ಸ್ಕೊಂತಾರೆ, ಸುಮ್ಮನೆ ಕೂರ್ತಾರೆ ಅನ್ನೋದೇ ಇರುತ್ತೆ ಅವ್ರ ಮನಸ್ಸೊಳಗೆ. ಅದಕ್ಕೆ ಕ್ರಮ ತಗೊಂತಿದ್ದೀನಿ ಸರ್, ನಾನು ಬಿಡೋದಿಲ್ಲ. ಯಾಕಂದರೆ ಈ ಚಪ್ಪಲಿ ತಗೊಂಡು ಹೊಡಿಯೋದಂದ್ರೆ ಸಾಧಾರಣವಾದ ಮಾತಲ್ಲ, ಅದು ಒಂದು ಮಹಿಳೆಗೆ ಅಂತಾರಂದ್ರೆ ತಾಯಿಗೆ ತನ್ನ ಹೆಂಡತಿನೂ ಒಂದು ಮಹಿಳೆ, ಒಂದು ತಾಯಿನೂ ಮಹಿಳೆ ಸರ್, ಅಕ್ಕ ತಂಗಿನೂ ಇರ್ತಾರೆ. ಆ ಭಾವನೆ ಇಟ್ಕೊಂಡು ನಾನು ಸುಮ್ಮನೆ ಇರೋದಿಲ್ಲ ಸರ್. ಯಾಕಂದ್ರೆ ನಾನು ಭಾಳ ದಿವಸದಿಂದ ನಾನು ಸುಮ್ಮನೆ ಕಂಟ್ರೋಲ್ ಮಾಡ್ತಿದ್ದೀನಿ, ಇರ್ಲಿ ಬಿಡು, ಬೇಡ ಬೇಡ ಅಂತ ಹೇಳಿ. ಈ ಮಟ್ಟಿಗೆ ಇವತ್ತು ಇಷ್ಟು ಮಟ್ಟಕ್ಕೆ ಮಾತಾಡಿದಾರಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ಸರ್. ನಾನು ಸುಮ್ಮನೆ ಇದ್ರೆ ಎಲ್ಲ ಒಂದು ಹೆಣ್ಮಕ್ಳಿಗೆ ಒಂದು ದ್ರೋಹ ಮಾಡ್ದಂಗೆ ಆಗುತ್ತೆ ಸರ್. ನಾನು ಅದಕ್ಕೆ ಸುಮ್ಮನೆ ಇರೋಲ್ಲ ಸರ್, ಕ್ರಮ ತಗೊಂತೀನಿ.
ನೀವು ಸ್ಟೇಷನ್ಗೆ ಹೋಗಿ ಯಾವತ್ತು ಕಂಪ್ಲೇಂಟ್ ಮಾಡ್ಬೇಕಂತ ಹೇಳಿದ್ರು?
ಇವತ್ತು ಈವ್ನಿಂಗೇ ಹೋಗ್ತೀವಿ ಸರ್. ಇವ್ರು ಡಿಸ್ಚಾರ್ಜ್ ಮಾಡಿದ್ರೆ ಈವ್ನಿಂಗ್ ಹೋಗಿ ಮಾಡ್ತೀವಿ ಸರ್.
ಇವತ್ತು. ನಿಮ್ಮ ಆರೋಗ್ಯ ಬಗ್ಗೆ ಡಾಕ್ಟರ್ ಏನು ಹೇಳಿದ್ರು ಮೇಡಮ್?
ಡಾಕ್ಟರ್ ಅದೇ ನೀವು ಟೆನ್ಷನ್ ಒಳಗೆ ಹಿಂಗೆ ಆಗುತ್ತೆ, ಜಾಸ್ತಿ ಟೆನ್ಷನ್ ತಗೋಕೋಬೇಡ್ರಿ, ಅಂತ ಏರಿಯಾದಾಗೂ ಇರಬೇಡ್ರಿ ಅಂತೇಳಿ ಹೇಳಿದ್ದಾರೆ ಸರ್. ಟೆನ್ಷನ್ಸ್ ಎಲ್ಲ. ಆಮೇಲೆ ಇವತ್ತೆಲ್ಲ ಹಾರ್ಟಿದು ರಿಲೇಟೆಡ್ ಎಲ್ಲ ಬ್ಲಡ್ ಟೆಸ್ಟ್ ಎಲ್ಲ ತೊಗೊಂಡು ಹೋಗಿದ್ದಾರೆ ಸರ್. ರಿಪೋರ್ಟ್ ಬಂದಮೇಲೆ ಹೇಳ್ತೀನಿ ನಿಮಗೆ.
ಮಹಿಳಾ ಆಯೋಗ ಅಂತಿದೆ ಬೆಂಗಳೂರಲ್ಲಿ, ಅಲ್ಲೇನಾದ್ರೂ ಕಂಪ್ಲೇಂಟ್ ಮಾಡೋರು ಇದ್ದೀರಾ?
ಹೌದು, ನೋಡ್ತೀನಿ ಸರ್. ಫಸ್ಟ್ ಇಲ್ಲಿ Sanduru ದಾಗ ಮಾಡಿ ನೋಡ್ತೀನಿ, ಇವ್ರು ಏನು ಕ್ರಮ ತೊಗೊತಾರೆ ಅದ್ರ ಮೇಲೆ ಡಿಪೆಂಡ್ ಸರ್. ಇವ್ರು ಏನಾದರೂ ಆ್ಯಕ್ಷನ್ ತೊಗೊಂಡ್ರೆ, ಏನೂ ತೊಗೊಲಿಲ್ಲ ಅಂದರೆ ಮತ್ತೆ ಅಲ್ಲೇ ಮುಂದೆ ಹೋಗ್ತೀನಿ ಸರ್.
ಈಗ ಆಲ್ರೆಡಿ ಷಡಕ್ಷರ ಇಒಗೆ ಕಂಪ್ಲೇಂಟ್ ಕೊಟ್ಟಿದ್ರಿ, ಏನಾಗಿಲ್ಲ.
ಹಾಂ, ನಾನು ಒಬ್ಬಳೇ ಕೊಟ್ಟಿಲ್ಲ ಸರ್, ಎಲ್ಲ ಮೆಂಬರ್ ಸೈನ್ ಮಾಡಿ ಕೊಟ್ಟಿರೋ ಲೆಟ್ರ್ ಕೂಡ ಅವ್ರ ಹತ್ರ ಇದೆ.
MLR ಗಮನ MLR ಗಮನಕ್ಕೆ ತಂದಿರಿ, ಅವರು ಏನು ಮಾಡಿಲ್ಲ.
ಏನು ತಗೊಂಡಿಲ್ಲ.
ಈಗ ನಿಮಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತೀರಾ?
ಏನೋ ಅಂದ್ಕೊಂಡಿದ್ದೀನಿ ಸರ್, ನ್ಯಾಯ ಸಿಗುತ್ತೆ ಅಂತೇಳಿ. ನೋಡೋಣ ಸರ್. ನಾನು ಮಾತ್ರ ಸುಮ್ಮನೆ ಇರಲ್ಲ ಸರ್. ಈ ಚಪ್ಪಲಿ ತೊಗೊಂಡು ಹೊಡಿತೀನಿ ಅನ್ನೋದು ಒಂದು ಸಾಧಾರಣ ಮಾತಲ್ಲ ಸರ್. ಅದು ಒಂದು ನನಗೆ, ನಾನು ಹಂಗಾಗಿ ಸುಮ್ಮನೆ ಇರೋದಿಲ್ಲ ಸರ್.
Sanduru ತಾಲೂಕ್ ಪಂಚಾಯತಿ ಎಲ್ಲಿದ್ದೀವಿ ನಾವು ಈಗ. ಈಗ ನಡೆದಿರೋ ಘಟನೆ ಏನಂತ ಹೇಳಿದ್ರೆ, ನರಸಿಂಗಾಪುರ ಗ್ರಾಮ ಪಂಚಾಯತಿಯ ಶಿಲ್ಪ ಎನ್ನುವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ. ಇವರು ಗ್ರಾಮ ಪಂಚಾಯತಿ PDO ಆದ ಹನುಮಂತಪ್ಪ ಅವರ ಹತ್ರ ಸರಿಯಾಗಿ ಕೆಲಸ ಮಾಡಿ, ನೀವು ಎರಡು ಕಡೆ ಇನ್ಚಾರ್ಜ್ ಇದ್ದೀರಿ ಸರ್, ನರಸಿಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಕೆಲಸಗಳು ಆಗ್ತಾ ಇಲ್ಲ, ಸಾರ್ವಜನಿಕರ ಕೆಲಸಗಳಿಗೆ ನಾವು ಸ್ಪಂದನೆ ಕೊಡಬೇಕು ಮುಂದಿನ ದಿನದಲ್ಲಿ ಅಂತ ಹೇಳಿದ್ರೆ, ನಾನು ಇಲ್ಲ, ನಾನು ಯಶವಂತ ನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥನು, ಆ ದೃಷ್ಟಿಯಿಂದ ನಾನು ಅಲ್ಲೇ ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾರೆ ಅಂತಕ್ಕಂಥ ಮಾತು ಶಿಲ್ಪ ಅನ್ನೋರು ಹೇಳಿದ್ದಾರೆ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ನರಸಿಂಗಾಪುರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಮಧ್ಯಾಹ್ನ 3-4 ಗಂಟೆಗೆ ಸರಿಸುಮಾರು ವಾಗ್ದಾದಕ್ಕೆ ಅಧ್ಯಕ್ಷರು ಮತ್ತು PDO ವಾಗ್ದಾದಕ್ಕೆ ಬಿದ್ದು ಸುಮಾರು ಅವಾಚ್ಯ ಶಬ್ದಗಳನ್ನು ನಿಂದಿಸಿರೋದ್ರಿಂದ ಮಹಿಳೆ ಆ ಶಿಲ್ಪ ಎನ್ನುವರು ಒಬ್ಬ ಮಹಿಳೆ ಆಗಿ ಆ ಮಹಿಳೆಗೆ ಅವಾಚ್ಯ ಶಬ್ದಗಳನ್ನ ಹನುಮಂತಪ್ಪ ಎನ್ನುವರು ನಿಂದಿಸಿರುತ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.